ಈಗ ಗೃಹಜ್ಯೋತಿದು ಎರಡು ಕೋಟಿ ಅರವತ್ತೆರಡು ಲಕ್ಷ ಕನ್ಸ್ಯೂಮರ್ಸ್ ಇದ್ದಾರೆ. ಅರವತ್ತೆರಡು ಕನ್ಸ್ಯೂಮರ್ ಅಂತ ಬಿಟ್ಟರೆ ಜನಸಂಖ್ಯೆ ಇದು ಮಾಡಿದ್ರೆ ಒಂದು ಕನ್ಸ್ಯೂಮರು ಜಾಸ್ತಿ, ಒಂದು ಮನೆಯಲ್ಲಿ ಜಾಸ್ತಿ ಜನ ಇರ್ತಾರೆ. ಅಷ್ಟು ಜನರಿಗೆ ನಾವು ಕೊಡ್ತಾ ಇದ್ದೀವಿ. ಇನ್ನು ಅದನ್ನು ರಿವೈಸ್ ಮಾಡಲಿಕ್ಕೆ ಈಗ ಬೇಡಿಕೆ ಬಂದುಬಿಟ್ರೆ ಅದನ್ನು ಮತ್ತೆ ನಾವು ತಗೊಂಡು ಹೋಗಿ ಕ್ಯಾಬಿನೆಟಲ್ಲಿ ಇಟ್ಟುಬಿಟ್ಟು ಡಿಸ್ಕಸ್ ಮಾಡಬೇಕಾಗ್ತದೆ. ಬಟ್ ನಮ್ಮ ಪ್ರಕಾರ ಐವತ್ತೆಂಟು ಯೂನಿಟೇ ಜಾಸ್ತಿ.
ಅದಲ್ಲ
ನಮ್ಮ ಆವ್ರೇಜ್ ಇರೋದು ಐವತ್ತು ಯೂನಿಟ್. ನಮ್ಮ ಆವ್ರೇಜ್ ಕನ್ಸಂಪ್ಷನ್ ಒಬ್ಬರಿಗೆ ಅರವತ್ತು. ಇದು ಎಲ್ಲರಿಗೂ ಕೊಡಲಿಕ್ಕಲ್ಲ, ನಾವು ಆರ್ಥಿಕವಾಗಿ ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ಶಕ್ತಿ ಕೊಡಲಿಕ್ಕೆ ಮಾಡ್ತಿದ್ದೀವಿ ಹೊರತು ಪ್ರತಿಯೊಬ್ಬರಿಗೂ ಫ್ರೀ ಕೊಡ್ತೀವಿ ಅಂತ ಹೇಳಿ ಹೇಳಲಿಲ್ಲ ನಾವು. ಇನ್ನೂರು ಯೂನಿಟ್ವರೆಗೆ ಅದರಲ್ಲಿ ಸಮೇತ ಆವ್ರೇಜ್ ಒಂದು ವರ್ಷ ತೆಗೆದುಬಿಟ್ಟು ಅದಕ್ಕೆ ಒಂದು ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಕೊಟ್ಟಿದ್ದೀವಿ ಈಗಾಗಲೇ, ಅದನ್ನೆಲ್ಲ ಮಾಡಿ ಕೊಡ್ತಾ ಇದ್ದೀವಿ.
ಅಂದ್ರೆ ಹೊಸ ಬಿಲ್ಡಿಂಗಿಗೆ ಫಿಫ್ಟಿ ಏಯ್ಟ್ ಯೂನಿಟ್ಸ್ ಕೊಟ್ರಿ ಕಳೆದ ವರ್ಷ ಬಿಲ್ಡಿಂಗ್ ಇದ್ದವ್ರಿಗೆ.
ಹ್ಞೂ
ಈಗ ಜಾಸ್ತಿ ಯೂನಿಟ್ ಇದಾಗಿರುತ್ತೆ ಅಂದ್ರೆ ಅಪ್ಡೇಟ್ ಮಾಡಬೇಕಲ್ಲ ಸರ್, ಅಪ್ಡೇಟ್ ಆಗ್ತಾ ಇಲ್ಲ.
ಫ್ರೀ ಅಪ್ಡೇಟ್ ಮಾಡಬೇಕಾದ್ರೆ ಎಲ್ಲರೂ ಕೇಳ್ತಾರೆ. ಈಗ ಈಗ ಅಪ್ಡೇಟ್ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಕೇಳ್ತಾರೆ. ಅದನ್ನು ಅಪ್ಡೇಟ್ ಮಾಡಲಿಕ್ಕೆ ಆಗ್ತದ ಈಗ? ಸಿ, ನಾವು ಇಷ್ಟು ಹತ್ತು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಕೊಡ್ತಾ ಇದ್ದೀವಿ. ಸುಮಾರು ಎರಡು ಎರಡು ಕೋಟಿ ಅರವತ್ತೆರಡು ಲಕ್ಷ ಕುಟುಂಬಗಳಿಗೆ ಕೊಡ್ತಾ ಇದ್ದೀವಿ. ಎಲ್ಲರೂ ಹ್ಯಾಪಿಯಾಗಿದ್ದಾರೆ. ಪ್ರತಿಯೊಂದು ನೀವು ಅಪ್ಡೇಟ್ ಮಾಡಬೇಕು, ಆ ಟೈಮ್ ಬರುವಾಗ ನಾವು ಅದನ್ನು ಇದು ಮಾಡ್ತೀವಿ. ಈಗ ನಮಗೆ ಕಂಪ್ಲೇಂಟ್ಸ್ ಯಾರ್ದು ಬರ್ತಾ ಇಲ್ಲ. ಇದು ಒಬ್ಬೊಬ್ಬರು ಕೇಳ್ತಾರೆ, ಪ್ರತಿಯೊಂದಕ್ಕೂ ಒಬ್ಬೊಬ್ಬರು ಇರ್ತಾರೆ. ಬಟ್ ಜನರಲ್ಲಾಗಿ ಎಲ್ಲರೂ ಹ್ಯಾಪಿಯಾಗಿದ್ದಾರೆ.
ಸರ್, ಈಗ ಗೃಹ
ಎಲ್ಲ ಐದು ಗ್ಯಾರಂಟಿ ಪ್ರೋಗ್ರಾಮಿಂದ ಜನಕ್ಕೆ ಒಳ್ಳೆಯದಾಗಿದೆ. ಎಲ್ಲ ಧರ್ಮ ಜಾತಿಯವರಿಗೆ, ಎಲ್ಲ ಇವರಿಗೆ ಆರ್ಥಿಕವಾಗಿ. ಈಗ ಅದಕ್ಕೆ ಉದಾಹರಣೆ ಹೇಳೋದಾದರೆ, ನಾವು ಈ ಐದು ಪ್ರೋಗ್ರಾಮ್ ಕೊಟ್ಟುಬಿಟ್ಟು ಸುಮಾರು ಐವತ್ತೈದು ಸಾವಿರ ಅರವತ್ತು ಸಾವಿರ ಕೊಟ್ಟು ಕೊಡ್ತೀವಲ್ಲ, ಅದರಿಂದಾಗಿ ಜನರ ಈ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗಿದೆ. ಅದರಿಂದ ಏನಾಗ್ತದೆ, ಎಕನಾಮಿ ಡೆವಲಪ್ ಆಗ್ತದೆ. ಜನ ಜಾಸ್ತಿ, ಇವರು ನಾವು ಕೊಡೋರು ಯಾರು ಮನೆಯಲ್ಲಿ ದುಡ್ಡು ಇದ್ರ ಸೇಫಲ್ಲಿ ಹಾಕಿ ಕೂಡೋದಿಲ್ಲ, ಅವರೆಲ್ಲ ಒಂದು ಖರ್ಚು ಮಾಡ್ತಾರೆ. ಅಷ್ಟರಲ್ಲಿ ಉತ್ಪಾದನೆ ಜಾಸ್ತಿ ಆಗ್ತದೆ. ಉತ್ಪಾದನೆ ಜಾಸ್ತಿ ಆದರೆ ನಮಗೆ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತದೆ. ಈಗಾಗಲೇ ನಮ್ಮ ನಮ್ಮ ಕರ್ನಾಟಕ ರಾಜ್ಯ ಟ್ಯಾಕ್ಸ್ ಕೊಡೋದ್ರಲ್ಲಿ ನಂಬರ್ ಟೂ ಇದೆ ಇಂಡಿಯಾ ದೇಶದಲ್ಲಿ. ಮಹಾರಾಷ್ಟ್ರ ಬಿಟ್ಟ ಮೇಲೆ ನಮ್ಮದೇ ನಂಬರ್ ಟೂ ಇರೋದು. ಆಗ ಆರ್ಥಿಕವಾಗಿ ನಮಗೆ ಒಳ್ಳೆಯದಾಗಿದೆ. ನಮ್ಮ ತೊಂದರೆ ಏನಾಗಿದೆ, ಎಲ್ಲ ಸಿ ಜಿ ಎಸ್ ಟಿ ಮಾಡಿ ಕೊಡ್ತಾ ಇದ್ದೀವಿ. ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ನಮಗೆ ಬಾ ಹಿಂದೆ ಬರೋದು ಬರೀ ಐವತ್ತೈದರಿಂದ ಅರವತ್ತು ಸಾವಿರ ಬರ್ತದೆ ಅಷ್ಟೇ. ಅದರಿಂದ ಸ್ವಲ್ಪ ತೊಂದರೆ ಆಗಿದೆ. ನಾವು ಕೊಡುವ ಜಿ ಎಸ್ ಟಿಗೆ ಕೇಂದ್ರ ಸರ್ಕಾರದವರು ಹೆಚ್ಚು ಸ್ವಲ್ಪ ಜಾಸ್ತಿ ಕೊಟ್ಟರೆ ನಮಗೂ ಪ್ರಯೋಜನ ಆಗ್ತಿತ್ತು. ಅದೊಂದು ಅದಕ್ಕೆ ನಾವು ಬೇಡಿಕೆ ಇಡ್ತಾ ಇದ್ದೀವಿ. ನೀವು ಬೇರೆಯವ್ರಿಗೆ ಕೊಡಿ, ಯು ಪಿ ಬಿಹಾರದವ್ರಿಗೆ ಕೊಡಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ನಾವು ಕೊಡುವುದಕ್ಕೆ ಏನು ಟ್ಯಾಕ್ಸ್ ಕೊಡ್ತಾ ನಾವು ಇದು ಕೊಡ್ತಾ ಇದ್ದೀವಲ್ಲ, ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮಗೆ ವಾಪಸ್ ಕೊಡಿ ಅಂತ ಕೇಳ್ತಾರೆ.
ಸರ್ ಇನ್ನೊಂದು ದರ
ದರ ರೇಟ್ ಮಾಡೋದು ಅಂದ್ಬಿಟ್ಟು ಕೆ ಇ ಆರ್ ಸಿ ಅವರಿದ್ದಾರೆ. ಕೆ ಇ ಆರ್ ಸಿ ಅವರು ಅದನ್ನು ನಾವು ಸಬ್ ನಮ್ಮ ಎಸ್ಕಾಮಿಂದ ಸಬ್ಮಿಟ್ ಮಾಡ್ತಾರೆ. ಅದೇ ಸಹ ಕಾನ್ಸ್ಟಿಟ್ಯೂಷನ್ ಬಾಡಿ ಮಾಡಿಟ್ಟಿದ್ದಾರೆ. ಅವರು ಏನು ನಿರ್ಧಾರ ತಗೊಳ್ತಾರೆ ಅಂದ್ಬಿಟ್ಟು ಕಳೆದ ವರ್ಷ ಮಾಡಲೇ ಇಲ್ಲ. ನಾವು ಮಾಡಬೇಕು ಅಂತ ಹೇಳಿ ಕೊಟ್ಟರು ಮಾಡಲಿಲ್ಲ. ಅವರೆಲ್ಲ ಅದಕ್ಕೆಲ್ಲ ಕರೆ ಕರೀತಾರೆ, ಎಲ್ಲ ಪಬ್ಲಿಕ್ಕು ಬೇರೆ ಬೇರೆಯವ್ರನ್ನ ಒಟ್ಟಿಗೆ ಇಂಟ್ರಾಕ್ಷ ಇಂಟ್ರಾಕ್ಟ್ ಇಂಟ್ರಾಕ್ಟ್ ಮಾಡಿಬಿಟ್ಟು ಮಾಡ್ತಾರೆ. ಅದನ್ನು ಇಂಟ್ರಾಕ್ಟ್ ಮಾಡಿ ಮಾಡ್ತಾರೆ.
ಸರ್, ಇನ್ನೊಂದು ಈಗ ಪಂಪ್ಸೆಟ್ ರೈತರ ಜ- ಜಮೀನು ಹಾಕ್ಬೇಕಾದ್ರೆ ಅಧಿಕಾರಿಗಳು ಲಂಚ ತಗೋತಾರೆ ಅನ್ನುವಂಥದ್ದು ಸಾಕಷ್ಟು ದೂರುಗಳು ಸರ್.
ನಾನೊಂದು ಎಲ್ಲ ನಿಮಗೆ ಈ ಲಂಚ ಕೊಡ್ತಾರೆ ಅನ್ನೋದು ಮಾತು ಮೊದಲಿಂದ ನಡೀತಾ ಇದೆ. ಲಂಚ ಯಾರಿಗೆ ಕೊಡಬೇಡಿ ಅಂತ ನಾನು ಹೇಳ್ತೀನಿ.
ಯಾರು ಯಾವ ಅಧಿಕಾರಿಗೂ ಲಂಚ ಕೊಡಬೇಡಿ. ನೀವು ಲಂಚ ಕೊಡು ಕೊಡದಿದ್ದರೆ ಹಂಗೆ ತಗೊಳ್ತಾರೆ ಅವರು.
ಟಿ ಸಿ ಹಾಕೋದೇ ಇಲ್ಲ ಅವರು, ಹಾಕೋದೇ ಇಲ್ಲ
ಏ ಅದು ಆ ಕಂಪ್ಲೇಂಟ್ಸ್ ನಮಗೆ ಕೊಡಿ. ನಮಗೆ ಲಂಚ ಕೇಳಿದ್ದಾರೆ, ಕೊಡಲಿಲ್ಲ, ಇವರು ಹೋಗ್ತಾರೆ ಅಂದರೆ then we can take action. ಅದನ್ನು ಇದು ಕೊಡುವಂಗೆ ಮಾಡ್ಬೋದಲ್ಲ. ಆ ಥರ ಜನ ಸ್ವಲ್ಪ ಇದು ಮಾಡಬೇಕಾಗಿದೆ. ಈಗ ನಾವು ಜನರು ಕಾಪ್ರೇಟ್ ಮಾಡಬೇಕಾಗ್ತದೆ. ನಾವಂತೂ ಲಂಚ ಇದಿಲ್ಲ. ನಾನಂತೂ ಯಾವ ಆಫೀಸರು ಪೋಸ್ಟಿಂಗಲ್ಲಿ ಒಂದು ರೂಪಾಯಿ ತೊಗೊಳ್ಳೋದಿಲ್ಲ, ಗೊತ್ತಾಯ್ತು. ಅವರು ಹೋಗಿ ಕೆಲಸ ಮಾಡಿ ಜನರ ಕೆಲಸ ಮಾಡಲಿಕ್ಕೆ ಮಾಡ್ತೀವಿ ಹೊರತು ಆ ಥರ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರದ ನೀತಿ ಹಂಗಿದೆ. ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯವರು ಅದೇ ರೀತಿ ನಮಗೆ ಅವರು ಸಮೇತ ಅದೇ ರೀತಿ ಮಾಡ್ತಾರೆ. ನಮಗೆ ಸಮೇತ ನಾನೀಗ ಬಂದಿದ್ದೀನಿ ಇಲ್ಲಿಗೆ. ಅವರು ಮನಗೋಲಿಯವರು ಇರ್ತಾರೆ, ಎಲ್ಲ ಮ- ಇದು ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ. ಎಲ್ಲಿ ತೊಂದರೆ ಆಗಿದೆ ಅಂತ ಹೇಳಿದರೆ, ಈಗ ನಮ್ಮ ಪ್ರಕಾರ ನಾವೇನು ಮಾಡಿದ್ವಿ, ನಾವು ರಾಜ್ಯ ಸ ನಮ್ಮ ಎಲೆಕ್ ಎನರ್ಜಿ ಡಿಪಾರ್ಟ್ಮೆಂಟಿಂದ ನಾವೇನು ಹೇಳಿದ್ವಿ, ಬ್ಯಾಂಕ್ ಮಾಡ್ತೀವಿ. ಆ ಫಸ್ಟ್ ನಾವು ಕೇಳ್ತಾ ಇರೋದು ಯಾವುದೇ ಮೀಟಿಂಗಲ್ಲಿ ನಿಮ್ಮ ಹತ್ರ ಬ್ಯಾಂಕಲ್ಲಿ ಸ್ಟಾಕ್ ಇದೆಯಾ ಅಂತ ಕೇಳ್ತೀವಿ. ರೂರಲ್ ಆದರೆ ಎಪ್ಪತ್ತೆರಡು ಟು ಸೆವೆಂಟಿ ಟು ಅವರ್ಸಲ್ಲಿ ನಾವು ಕೊಡಬೇಕಾಗ್ತದೆ. ಸಿಟಿ ಆದರೆ ಇದು ಟ್ವೆಂಟಿ ಫೋರ್ ಫೋರ್ಟಿ ಏಯ್ಟ್ ಅವರ್ಸಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ. ಅದರ ಪ್ರಕಾರ ಕೊಡ್ತಾಯಿದ್ರು. ಅದಕ್ಕೆ ಇವತ್ತು ಮೀಟಿಂಗಲ್ಲಿ ಅವರು ಎಮ್ ಎಲ್ ಎ ಅವರು ಅವರು ಇರ್ತಾರಲ್ಲ, ಅದಕ್ಕೆ ಬಂದಿದ್ದಾನೆ. ಅವ್ರು ಕೇಳಿದ್ರೆ ಆಫೀಸರ್ಗಳು ಅಲ್ಲಿ ಇರ್ತಾರೆ, ಉತ್ತರ ಕೊಡ್ತಾರೆ. ಅವ್ರದ್ದು ಏನು ಸಮಸ್ಯೆ ಏನಿದೆ ಅಂದರೆ ಅದನ್ನು ಪರಿಹಾರ ಮಾಡಲಿಕ್ಕೆ ನಮ್ಮ ಕೈಲಾಗ್ತದೆ.
ಸರ್. ಈಗ ಮೆಟ್ರೋದಲ್ಲಿ ಶೇಕಡ
ನಮ್ಮ ಡಿ ಸಿ ಎಮ್ ಅವರು ಅವರು ನಿಮ್ಮವ್ರಿಗೆ ಹೇಳಿ, ಅವ್ರನ್ನ ಕೇಳಿದ್ರೆ ಅವ್ರು ಆನ್ಸರ್ ಮಾಡ್ತಾರೆ. ಸಂಬಂಧಪಟ್ಟ ಮಿನಿಸ್ಟ್ರಿ ಕೇಳಬೇಕು ತಾನೆ.
ಅಲ್ಲಲ್ಲ ಪವರ್ ಅಂದ್ರೆ ಅಲ್ಲಿ ಏನು ಪವರ್ ಜನರೇಟ್ ಆಗುವ
ಇಲ್ಲ, ಪವರ್ದೇನಿಲ್ಲ, ಪವರಿಗೂ ಅದು ಇಲ್ಲ. ಪವರ್ ಅವರಿಗೆ ನಾವು ಕೊಡ್ತೀವಿ, ಅವ್ರು ಚಾರ್ಜ್ ಕೊಡ್ತಾರೆ ಅಷ್ಟೇ.
ಸರ್, ಎಷ್ಟೋ ಎಷ್ಟೋ ಕಡೆ ಲೇಔಟ್ಗಳಲ್ಲಿ, ಡೆವಲಪ್ಮೆಂಟ್ ಆಗದಿರೋ ಲೇಔಟ್ಗಳಲ್ಲಿ ನೀವು.
ಕಾಂಗ್ರೆಸ್
ನನಗೆ ಭಾರಿ ಚೆನ್ನಾಗಿ ಗೊತ್ತಿದೆ. ಅವರು ಪಾಪ ಅದು ಹೇಳ್ತಾರೆ ಅಂದ್ಬಿಟ್ಟು ಬಿ ಜೆ ಪಿಲಿ ಹೋಗಿದ್ದಾರೆ. ಅವ್ರು ಎಲ್ಲ ಪ್ರಶ್ನೆ ಕೇಳಿ ಬರೆದು ಕೊಡ್ತಾರೆ. ಈ ಪ್ರಶ್ನೆ ಕೇಳಿ ಅಂತ ಹೇಳ್ತಾರೆ, ನಿಮಗೆ ಅದನ್ನೇ ಕೇಳ್ತಾರೆ ಹೊರತು ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದವರು ತಾನೆ. ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವ್ರ ಕಾರಲ್ಲಿ ತಗೊಂಡು ಹೋಗಿ ಕೂತುಬಿಟ್ಟು ದುಡ್ಡು ಸಾಗಿಸ್ಬೇಕಾ? ಏನಿದು ಇವರು ಹೇಳ್ತಾ ಇರೋದು? ಅಪ್ಪ ಅವರು she's a minister, she's a leader elected by the people. ಅವರೇನು ಸುಮ್ಮನೆ ಹಂಗೆ ಬಂದಿದ್ದಾರಾ? ಆ ಥರದ್ದೆಲ್ಲ ಒಬ್ಬರು ಆಕ್ಸಿಡೆಂಟ್ ಒಬ್ಬರು ಮಿನಿಸ್ಟ್ರು ಆಕ್ಸಿಡೆಂಟ್ ಆಗಿ ಗಾಯ ಆಗಿದ್ದಾರೆ, ಅವ್ರ ಮೇಲೆ ಸಹಾನುಭೂತಿ ತೋರಿಸೋದು ಬಿಟ್ಟುಬಿಟ್ಟು ಈ ಥರದ್ದು ಇದೆಲ್ಲ ಯಾವ ರಾಜ್ಯಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ.
ಸರ್ಕಾರಿ ಕಾರ್ ಯಾಕೆ ಬಳಸಿಲ್ಲ ಅಂತ ಕೇಳ್ತಾರೆ
ಮೊದಲೆಲ್ಲ ಈ ಥರ ಇರಲಿಲ್ಲ. ಆಯ್ತಲ್ಲ.
ಸರ್.
Okay, thank you sir.
ಈಗ Siddaramaiah ಅವರ ಎದುರುಗಡೆನೆ ಡಿ ಕೆ she ಅವರು ಮುಂದಿನ ಸಿ ಎಂ ಅಂತ ಘೋಷಣೆ ಕೂಗಿದ್ದು ಅವರಿಗೆ ಅವಮಾನ ಮಾಡಿದಂತಾಗಿದೆ ಅಂತ ಸಿ ಟಿ ರವಿ ಅವರು ಹೇಳಿದ್ರು.
ಈಗ ನಾನು ಒಂದು ಹೇಳ್ತೀನಿ, ನೀವು ಅದು ಅದೆಷ್ಟು ಒಂದು ಲಕ್ಷ ಒಂದೂವರೆ ಲಕ್ಷ ಜನ ಇದ್ದರು. ಯಾರೋ ಒಬ್ಬರು ಕೆಲವರು ಕೂಗ್ತಾರೆ. ಕೂಗಿದ ಕೂಡಲೇ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಅಲ್ವಾ, ಡಿ ಸಿ ಎಮ್ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಲ್ವಾ? ಈಗ ಕೆಲವರು ಹಂಗಂದ್ರೆ ನಾಳೆ ಕೆಲವರು ಕೂಗಿದ ಕೂಡಲೇ ರಾಜಕೀಯ ಬದಲಾವಣೆ ಆಗ್ಬಿಡ್ತದಾ? ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೀತಿ ನೀತಿ ಇದೆ. ಚೀಫ್ ಮಿನಿಸ್ಟರ್ ಯಾರು ಮಾಡಬೇಕು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಯಾರು ಮಾಡಬೇಕು, ಮಿನಿಸ್ಟ್ರುಗಳು ಯಾರು ಮಾಡಬೇಕು, ಯಾರನ್ನ ಬದಲಾವಣೆ ಮಾಡಬೇಕು, ಅದೆಲ್ಲ ಹೈಕಮಾಂಡ್ ಇದೆ ನಮಗೆ, ಗೊತ್ತಾಯ್ತಲ್ಲ. ಆ ಥರ ತೀರ್ಮಾನ ತಗೊಳ್ತಾರೆ. ಒಂದು ನಾಲ್ಕು ಜನ ಕೂಗಿದ ಕೂಗ್ಬೋದು, ಕೆಲವರು ಅಭಿಮಾನಿಗಳು ಕೂಗ್ತಾರೆ, ಅದು ಏನು ಮಾಡಲಿಕ್ಕಾಗ್ತದೆ?
ಪವರ್ ಶೇರಿಂಗ್ ಇದೆ.
ಪವರ್ ಶೇರಿಂಗ್ ನನಗೆ ನನಗೆ ಗೊತ್ತಿಲ್ಲ, ಅದೆಲ್ಲ ಹೈಕಮಾಂಡಿಗೆ ಗೊತ್ತಿದೆ, ನೀವು ಅವ್ರನ್ನ ಕೇಳಿ. ಕೊಪ್ಪಲು ಅಲ್ಲಿ ಎಲ್ಲ ಸಾಕಷ್ಟು ಸೋಲಾರ್ ಆಗ್ತದೆ. ಅಲ್ಲಿ ಸಮೇತ ಹೆಚ್ಚಿಗೆ ಸೋಲಾರ್ ಬಂದಾಗ ಅಲ್ಲಿ ಸಮೇತ ಬ್ಯಾಟ್ರಿಯಲ್ಲಿ ಸ್ಟೋರ್ ಮಾಡಿಬಿಟ್ಟು ಪೀಕ್ ಅವರ್ಸಲ್ಲಿ ಕೊಡುವಂಥ ಒಂದು ಇದನ್ನು ನಾವು ಈಗಾಗಲೇ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ, ಅದನ್ನು ಬೇಗ ಮಾಡ್ತೀವಿ. ಇನ್ನೊಂದು, ನಮಗೆ ರೈತರಿಗೆ ಹಗಲು ಹೊತ್ತು ಬೇಕು ಅಂತ ಹೇಳ್ತಿದ್ದಾರೆ. ಹಗಲು ಹೊತ್ತೇ ನಾವು ಕೊಡಲಿಕ್ಕೆ ಈಗ ಎಲ್ಲಿ ಎಲ್ಲ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ರೆ ಕೆಲವು ಕಡೆ ನಮಗೆ ಟ್ರಾನ್ಸ್ಮಿಷನ್ ಲೈನ್ ಇರೋದಿಲ್ಲ, ಸಬ್ಸ್ಟೇಷನ್ ಇರೋದಿಲ್ಲ, ಅದು ಮಾಡ್ತಾಯಿದ್ವಿ. ನಾವೀಗ ಕುಸುಮ್ ಸಿ ಒಂದು ಯೋಜನೆ ಮಾಡ್ತಾಯಿದ್ವಿ. ಅದರ ಪ್ರಕಾರ ಸಬ್ಸ್ಟೇಷನ್ ಎಲ್ಲಿದೆ, ಒಂದು ಮೆಗಾವಾಟಿಗೆ ನಾಲ್ಕು ಎಕರೆ ಜಾಗ ಬೇಕು. ಆ ಸಬ್ಸ್ಟೇಷನ್ ಕೆಪಾಸಿಟಿ ಹತ್ತು ಮೆಗಾವಾಟ್ ಇದ್ದರೆ ಆ ನಲ್ವತ್ತು ಎಕರೆ ನಾವು ಸರ್ಕಾರಿ ಲ್ಯಾಂಡಿಂದ ಸರ್ಕಾರ ಕೊಡ್ತಾರೆ, ಇಲ್ಲ ಇಲ್ಲಂದರೆ ಈ ಖಾಸಗಿಯವರ ಹತ್ರದಿಂದ ಲೀಸ್ ಬೇಸ್ ಮೇಲೆ ತಗೊಂಡು ಮಾಡಲಿಕ್ಕೆ ನಾವು ಇದು ಮಾಡ್ತಾಯಿದ್ವಿ. ಆ ಥರ ಸುಮಾರು ಮೂರು ಸಾವಿರ ಮೆಗಾವಾಟಿಗೆ ಈಗಾಗಲೇ ಟೆಂಡ್ರ್ ಕರೀಲಿಕ್ಕೆಲ್ಲ ಮಾಡಿದ್ವಿ. ಈಗಾಗಲೇ ಕ್ರಮ ತಗೊಂಡಿದ್ದೀವಿ ಕೊಡಲಿಕ್ಕೆ. ಮತ್ತು ಕೆಲವು ಕಡೆಯಲ್ಲಿ ಫಾರ್ಮರ್ಸೇ ಹೇಳ್ತಾ ಇದ್ದಾರೆ, ನಮಗೆ ಕಂಟಿನ್ಯೂಸ್ ಪವರ್ ಕೊಡಬೇಡಿ, ನಮ್ಮ ಈ ಇದನ್ನು ನಮ್ಮ ನೀರು ವಾಟರ್ ವಾಟರ್ ಸೋರ್ಸ್ ಇದಾಗ್ತದೆ ಅಂಥ ಕಡೆಯಲ್ಲಿ ಸ್ವಲ್ಪ ಸ್ಟ್ಯಾಗ್ನೇಟ್ ಮಾಡಿಬಿಟ್ಟು ಕೊಡ್ತಾಯಿದ್ವಿ. ಈ ಥರ ಎಲ್ಲ ಕ್ರಮ ನಾವು ತಗೊಳ್ತಾ ಇದ್ವಿ.
ಸರ್, ಈಗ ಎಷ್ಟು ಅವರ್ ಕೊಡ್ತಾ ಇದ್ದಾರೆ ರೈತರ pump set?
Seven hours
Seven hour seven hour ಕೊಡ್ತಾ ಇಲ್ಲ ಅಂತೇಳಿ ರೈತರ ಆರೋಪ ಮಾಡ್ತಾ ಇದ್ದಾರೆ ನಮಗೆ.
ನೋಡಿ, ನಾವು ಕೊಡ್ತಾ ಇದ್ದೀವಿ. ನಿಮಗೇನಾಗ್ತದೆ ತೊಂದರೆ ಏನಾಗ್ತದೆ, ನಮ್ಮ ರಾಜ್ಯದಲ್ಲಿ ಸೆವೆನ್ ಅವರ್ಸ್ ಕೊಡಿ, ನಮಗೆ ಪವರು ಇದೆ ನಮ್ಮ ಹತ್ರ. ಬಟ್ ಲೋಕಲ್ ಸಿಚುವೇಶನ್ ಇರ್ತದೆ, ಒಂದು ಒಂದು ಸತಿ ಆ ಟ್ರಾನ್ಸ್ಫಾರ್ಮರ್ ಕಟ್ಟಾಗಿರ್ತದೆ, ಕೆಟ್ಟು ಹೋಗಿರ್ತದೆ, ಅಥವಾ ಲೈನಿಗೆ ಏನಾದರೂ ತೊಂದರೆ ಆಗಿಬಿಟ್ರೆ ಮಾತ್ರ ಬರ್ತದೆ ಹೊರತು that is for the local C ವಿಚಾರಗಳನ್ನ ನಾವು ಈಗಾಗಲೇ ನಮ್ಮ ಇಲಾಖೆಯಿಂದ ತಗೊಂಡಿದ್ದೀವಿ. ಈಗ ಕಳೆದ ವರ್ಷ ತಮ್ಗೆ ಗೊತ್ತಿದೆ, ನಮ್ಮ ಸರ್ಕಾರ ಬಂದ ಮೇಲೆ ಆಗ ಒಂದೇ ಸತಿ ಕರೆಂಟ್ ಎಲೆಕ್ಟ್ರಿಸಿಟಿ ಡಿಮ್ಯಾಂಡ್ ಜಾಸ್ತಿ ಆಯಿತು. ಸುಮಾರು ನಾಲ್ಕು ವರ್ಷಗಳ ಕಾಲ ಹೆಚ್ಚಿಗೆ ಡಿಮ್ಯಾಂಡ್ ಇರಲಿಲ್ಲ, ಹೆಚ್ಚಿಗೆ ಎಲೆಕ್ಟ್ರಿಸಿಟಿನ ಗ್ರಿಡ್ಡಿಗೆ ಸೇರಿಸಿರಲಿಲ್ಲ ಕೂಡ. ಈಗ ಕೋವಿಡ್ ಇತ್ತು, ಬೇರೆ ಬೇರೆ ಕಾರಣದಿಂದ. ಈಗ ನಮ್ಮ ಸರ್ಕಾರ ಬಂದ ಕೂಡಲೇ ಅದರ ಡಿಮ್ಯಾಂಡ್ ಜಾಸ್ತಿ ಆಗಿಬಿಟ್ಟಿದೆ. ಈ ವರ್ಷವೂ ಜಾಸ್ತಿ ಆಗ್ತಾಯಿದೆ. ಕಳೆದ ವರ್ಷ ಬರಗಾಲ ಇದ್ದರೂ ಸಮೇತ ಯಾವುದೇ ಕರೆಂಟ್ ಕಟ್ಟನ್ನು ಮಾಡಿರಲಿಲ್ಲ. ಒಂದು ತಿಂಗಳು ಮಾತ್ರ ಇರಿಗೇಷನ್ ಅವರಿಗೆ ಏಳು ತಿಂಗಳು ಏಳು ಗಂಟೆ ಇದ್ದಿದ್ದು ಐದು ಗಂಟೆ ಮಾಡಿದ್ವಿ ಹೊರತು ಅದು ಸಮೇತ ಒಂದು ತಿಂಗಳಾದಮೇಲೆ ತೆಗೆದುಹಾಕಿದ್ವಿ. ಈ ವರ್ಷವೂ ಅಷ್ಟೇ, ಇನ್ನು ಈಗಾಗಲೇ ಹದಿನೇಳು ಸಾವಿರದ ಅಷ್ಟು ಡಿಮ್ಯಾಂಡು ಬಂದಿದೆ. ಆದರೂ ಅದಕ್ಕಿರೋ ವ್ಯವಸ್ಥೆ ಎಲ್ಲ ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ಸಮೇತ ಅದು ಹದಿನೆಂಟು ಹತ್ತೊಂಬತ್ತು ಆಗ್ಬೋದು, ನಾವು ಅಂದಾಜು ಹಾಕಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ. ಮತ್ತು ಬೇರೆ ಬೇರೆ ರೀತಿಯಲ್ಲಿ long term and short term ಇದು ತಗೊಳ್ತಾ ಇದ್ದೀವಿ. ಲಾಂಗ್ ಟರ್ಮ್ ಏನಂತ ಇಟ್ಬಿಟ್ರೆ ಪಂಪ್ ಸ್ಟೋರೇಜ್. ಪಂಪ್ ಸ್ಟೋರೇಜ್ ಅಂತ ಇಟ್ಬಿಟ್ರೆ ಅದು ಕೆಲವರಿಗೆ ಕಲ್ಪನೆ ಇಲ್ಲ ಏನೋ ಹೇಳ್ತಾ ಇದ್ದಾರೆ. ಈಗ ನಮ್ಮ ಎಕ್ಸ್ ಎಕ್ಸಾಂಪಲ್ ಶರಾವತಿ, ಶರಾವತಿಯಲ್ಲಿ ಡ್ಯಾಮ್ ಇದೆ. ಅಲ್ಲಿಂದ ನಾವು ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡಿದ್ಮೇಲೆ ನೀರು ಕೆಳಗಡೆ ಹೋಗುತ್ತೆ. ಆ ನೀರನ್ನ ಮತ್ತೆ ಡೇ ಟೈಮ್ ನಮಗೆ ಸೋಲಾರ್ ಬೇಕಾದಷ್ಟು ಇದೆ, ಆ ಸೋಲಾರ್ ಯೂಸ್ ಮಾಡಿ ಮತ್ತೆ ಪಂಪ್ ಮಾಡಿ ಮತ್ತು ತ್ರೀ ಫೈವ್ ಮಿನಿಟ್ಸಲ್ಲಿ ನಾವು ಮತ್ತೆ ಈ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋದು. ಈಗ ಶರಾವತಿಯಲ್ಲಿ ಉತ್ಪಾದನೆ ಉತ್ಪಾದನೆ ಆಗೋದು, ಪ್ರೊಡ್ಯೂಸ್ ಆಗ್ತಾ ಇರೋದು ಸಾವಿರ ಮೆಗಾವಾಟ್. ಬಹುಶಃ ಸೊ ಪಂಪ್ ಸ್ಟೋರೇಜ್ ಆದಮೇಲೆ ಮೂರು ಸಾವಿರ ಮೆಗಾವಾಟ್, ಈಗ ಇರುವ ಸಾವಿರ ಮೆಗಾವಾಟಿಗೆ ಎರಡು ಸಾವಿರ ಸೇರಿಸಿ ಮೂರು ಸಾವಿರ ಮೆಗಾವಾಟಷ್ಟು ಪ್ರೊಡ್ಯೂಸ್ ಮಾಡೋದು ಎರಡು ಸಾವಿರ. ಅದರಿಂದ ಹೆಚ್ಚಿಗೆ ನಾವು ಲ್ಯಾಂಡ್ ಸಮೇತ ಏನೂ ಇದಿಲ್ಲ ಅಲ್ಲಿ ಫಾರೆಸ್ಟ್ ಅವರು ಹೇಳ್ತಾರೆ, ಬರೀ ಆ ಪೈಪ್ಲೈನ್ ಹಾಕಲಿಕ್ಕೆ ಪೈಪ್ಲೈನ್ ಹಾಕಲಿಕ್ಕೆ ಮಾತ್ರ ಲ್ಯಾಂಡ್ ಬೇಕಾಗಿದೆ. ಕೆಳಗಡೆಯಿಂದ ನೀರು ಪ ಮತ್ತು ಒಂದು ಸಣ್ಣ ಪವರ್ ಪವರ್ ಹೌಸು ಮಾಡ್ತೀವಿ. ಬಾಕಿ ಎಲ್ಲ ಎಕ್ಸಿಸ್ಟಿಂಗ್ ಇನ್ಫ್ರಾಸ್ಟ್ರಕ್ಚರ್ ಯೂಸ್ ಮಾಡ್ತೀವಿ. ಅದಕ್ಕಿರೋದು ನಾವು ಈಗಾಗಲೇ ಎಲ್ಲ ಇದು ಮಾಡಿದ್ವಿ. ಅದು ನಾವು ಹೇಳಿದ ಕೂಡಲೇ ಕೊಡೋದಿಲ್ಲ ಅದು. ಅಲ್ಲಿಂದ ನಮ್ಮ state level wild life board ಇದೆ ಮತ್ತು ಸೆಂಟ್ರಲ್ ವೈಲ್ಡ್ ಲೈಫ್ ಬೋರ್ಡ್ ಇದೆ. ಅವರು ಕ್ಲಿಯರೆನ್ಸ್ ಮಾಡಿದ ಮೇಲೆ ನಾವು ಅದನ್ನು ತಗೊಳ್ಲಿಕ್ಕಾಗ್ತದೆ. ಬಟ್ ಕ್ಲಿಯರೆನ್ಸ್ ಕೊಡ್ತಾ ನಮಗೆ ನಮಗಿದೆ. ಅದೇ ರೀತಿಯಲ್ಲಿ ಈಗ ಸೋಲಾರು ಸಾಕಷ್ಟು ಸೋಲಾರ್ ನಾವು ಇದು ಮಾಡ್ತಾಯಿದ್ದೀವಿ. ಆ ಸೋಲಾರ್ ಈಗ ನಮಗೆ ಎಕ್ಸಾಂಪಲ್ ಹೇಳಿದ್ರೆ ಪಾವಗಡದಲ್ಲಿ ಎರಡು ಸಾವಿರ ಮೆಗಾವಾಟು ನಾವು ಸೋಲಾರ್ನ ಉತ್ಪಾದನೆ ಮಾಡ್ತಾಯಿದ್ದೀವಿ. ಈಗ ಮೊನ್ನೆ ನಾವು ಹೋದಾಗ ಅಲ್ಲಿ ಮತ್ತೆ ಇನ್ನು ಎರಡು ಸಾವಿರ ಮಾಡಲಿಕ್ಕೆ ಜಾಗ ಕೊಡ್ತಿದ್ರು ರೈತರೇ. ಈಗ ರೈತರು ಸರ್ಕಾರ ಸೇರಿ ಮಾಡ್ತಾ ಇದ್ದಾರೆ. ಅವರೇ ಅವರ ಲ್ಯಾಂಡನ್ನು ಲೀಸಿಗೆ ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ಈಗಾಗಲೇ ಎರಡು ಸಾವಿರ ಇನ್ನೊಂದು ಅಡಿಷನಲ್ ಹತ್ತು ಸಾವಿರ ಎಕರೆ ಕೊಡಲಿಕ್ಕೆ ಬಂದಿದ್ದಾರೆ. ಅಲ್ಲಿ ಸಮೇತ ನಮಗೆ ಡಿಮ್ಯಾಂಡ್ ಇರೋದು ರಾತ್ರಿ ಹೊತ್ತು ಮತ್ತು ಎರ್ಲಿ ಮಾರ್ನಿಂಗ್. ಹಗಲು ಹೊತ್ತು ನಮಗೆ ಸೋಲಾರ್ ಇದೆ, ವಿಂಡ್ ಇದೆ, ಬೇಕಾದಷ್ಟು ಬಂದುಬಿಡ್ತದೆ. ಅದಕ್ಕೆ ನಾವು ಎರ್ಲಿ ಮಾರ್ನಿಂಗ್ ಡಿಮ್ಯಾಂಡಿಗೋಸ್ಕರವಾಗಿ ಈ ಪೀಕ್ ಅವರ್ಸ್ ಏನಿದೆ ಅದಕ್ಕೆ ನಾವು ಈ ಪಂಪ್ ಸ್ಟೋರೇಜ್ ಮಾಡ್ತಾಯಿದ್ವಿ. ಪ್ಲಸ್ಸು ಪಾವಗಡದಲ್ಲಿ ಒಂದು ಎರಡು ಸಾವಿರ ಮೆಗಾವಾಟ್ ಬ್ಯಾಟ್ರಿ ನಾವು ಇದು ಈಗಾಗಲೇ ಪ್ರಪೋಸ್ ಮಾಡಿ ಮಾಡಬೇಕಂತ ಇದ್ದೀವಿ. ಹಗಲು ಹೊತ್ತು ಅದು ಏನು ಪ್ರೊಡ್ಯೂಸ್ ಮಾಡ್ತೀವಿ ಬ್ಯಾಟ್ರಿಲಿ ಸ್ಟೋರ್ ಮಾಡಿ ಅಲ್ಲಿ ನಮಗೆ ಟ್ರಾನ್ಸ್ಮಿಷನ್ ಲೈನ್ ಈಗಾಗಲೇ ಇದೆ, ರಾತ್ರಿ ಹೊತ್ತು ನಾವು ಯೂಸ್ ಮಾಡ್ತಾ ಇಲ್ಲ. ನಾನು ಯಾವಾಗಲೂ ಯಾವ ಡಿಸ್ಟ್ರಿಕ್ಟಿಗೆ ಹೋದರೂ ಫಸ್ಟು ಜಿಲ್ಲಾ ಕಾಂಗ್ರೆಸ್ ಆಫೀಸಿಗೆ ವಿಸಿಟ್ ಮಾಡ್ತೀನಿ. ಮತ್ತು ಅಲ್ಲಿ ಎಲ್ಲ ನಮ್ಮ ಲೀಡ್ರುಗಳು, ಎಮ್ ಎಲ್ ಎಗಳು ಅವ್ರನ್ನೆಲ್ಲ ಭೇಟಿ ಮಾಡಿ ಅವ್ರದ್ದು ಒಟ್ಟಾರೆ ಅಭಿಪ್ರಾಯ ಏನಾದರೂ ಇದೆಯಾ ನಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟ ತಿಳ್ಕೊಂಡು ಮತ್ತೆ ಈಗ ನಮ್ಮ ಜನಪ್ರತಿನಿಧಿಗಳ ಮೀಟಿಂಗಿಗೆ ಹೋಗಬೇಕಾಗಿದೆ, ಅದಕ್ಕೆ ಹೋಗ್ತೀವಿ. ನಾರ್ಮಲಿ ನಾನು ಮೀಟಿಂಗ್ ಆದಮೇಲೆ ಪ್ರೆಸ್ ಅವ್ರನ್ನ ಮೀಟ್ ಮಾಡ್ತಾಯಿದ್ದೆ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು, ಇಲ್ಲ ಫಸ್ಟ್ ಇದನ್ನು ಮೀಟ್ ಮಾಡಿ, ಇದರ ನಿಮ್ಮ ಒಂದು ಕೋರಿಕೆ ಮೇಲೆ ಇಲ್ಲಿ ಬಂದಿದ್ದೀವಿ. ಇದು ನಾವು ರಿವ್ಯೂ ಮೀಟಿಂಗ್ ಎಲ್ಲ ಕಡೆ ಮಾಡ್ತಾಯಿದ್ವಿ. ಮೊದಲು ನಾನು ಮೆಸ್ಕಾಂ ವ್ಯಾಪ್ತಿಯಲ್ಲಿ ಮಾಡ್ತಾಯಿದ್ದೆ. ಮೆಸ್ಕಾಂ ವ್ಯಾಪ್ತಿಯಲ್ಲಿ ನಟುಬಿಟ್ರೆ ತುಂಬ ದೊಡ್ಡದಾಗ್ತದೆ, ಎಮ್ ಎಲ್ ಎಗಳು ಹೆಚ್ಚಿಗೆ ಬರ್ತಾರೆ, ಆಫೀಸರ್ಗಳು ತುಂಬ ಇರ್ತಾರೆ. ಅದಕ್ಕೆ ಡಿಸ್ಟ್ರಿಕ್ಟ್ ಆದರೆ ಆ ಲಿಮಿಟೆಡ್ ಆಗಿರ್ತದೆ. ಅವ್ರದ್ದು ಎಮ್ ಎಲ್ ಎಗಳದು, ಎಮ್ ಎಲ್ ಸಿಗಳು ಅಥವಾ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಎಲ್ಲ ಅವರ ಅಭಿಪ್ರಾಯ ತಗೊಂಡು ಅಲ್ಲಿ ಆಫೀಸರ್ಗಳು ಇರ್ತಾರೆ, ಅದಕ್ಕೆ ಪರಿಹಾರ ಕಂಡುಹಿಡಿಯುವಂಥ ಕೆಲಸಗಳನ್ನು ಮಾಡ್ತಾಯಿದ್ವಿ. ಈಗಾಗಲೇ ನಾವು ಬೆಳಗ್ಗೆ.